ಹಾಯ್, ಹಲೋ, ನಮಸ್ಕಾರ. ಕನ್ನಡ ಸೀರಿಯಲ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಇಂದಿನ ಸಂಚಿಕೆ ಕಾವೇರಿ ಕನ್ನಡ ಮೀಡಿಯಂನಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ. ಮೊದಲಿಗೆ ಕಾವೇರಿ ಕಲ್ಲಿಟ್ಕೊಂಡು ಆಣೆಕಲ್ಲು ಆಡ್ತಾ ಇರ್ತಾಳೆ. ಆಗ ಅಗಸ್ತ್ಯ ಅಲ್ಲಿಗೆ ಬರ್ತಾನೆ. ಬಂದಾಗ ಕಾವೇರಿ ಅಗಸ್ತ್ಯನ ನೋಡ್ಬಿಟ್ಟು ನೀನು ಆಟ ಆಡೋಕೆ ಬರ್ತೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಅಗಸ್ತ್ಯ ನಾನೇನು ಚಿಕ್ಕ ಮಗುನ ನಿನ್ನ ಜೊತೆ ಆಟ ಆಡೋಕ್ಕೆ ಅಂತ ಹೇಳ್ತಾನೆ. ಆಗ ಕಾವೇರಿ ಸರಿ ಬಿಡು, ಬರಲಿಲ್ಲ ಅಂದರೆ ಬೇಡ, ನಾನೇ ಆಡ್ಕೊತೀನಿ ಅಂತ ಹೇಳ್ಬಿಟ್ಟು ಆಡ್ ಆಡ್ತಾ ಇರ್ತಾಳೆ. ಆಗ ಅಗಸ್ತ್ಯ ಈಗಲಾದರೂ ನಿಜ ಹೇಳು, ಯಾರು ನೀನು ಅಂತ ಹೇಳಿ ಕೇಳ್ತಾನೆ. ಆಗ ಕಾವೇರಿ ಹೈತರಿಕೆ ಇಟ್ಮೇಲೆ ಅವರೇ ಕಾಳು, ಎಷ್ಟು ಸಾರಿನಯ್ಯ ಹೇಳೋದು, ದುರ್ಗಿ ದುರ್ಗಿ ದುರ್ಗಿ, ಈಗ ಹೇಳಿದ್ದು ಇನ್ನು ನಿಮಿಷದಲ್ಲಿ ನೆನಪಿರಲ್ಲ, ನಿನಗೆ ಅರಳೋ ಮರಳೋ ಇದೆ ಅನಿಸುತ್ತೆ, ಔಷಧಿ ಏನಾದರೂ ತಗೋ ಅಂತ ಹೇಳ್ತಾಳೆ. ಸರಿ ಹಾಗಾದರೆ ಈ ಆಕ್ಸಿಡೆಂಟ್ ಹೇಗಾಯಿತು ಅಂತ ಹೇಳು ಅಂತ ಹೇಳ್ತಾನೆ. ಪಿನ್ ಟು ಪಿನ್ ಹೇಳಬೇಕು ನನಗೆ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಏನು ನಿನಗೆ ಪಿನ್ನು ಪಿನ್ನು ಹೇಳಬೇಕಾ, ಸರಿ ಆಯಿತು ಎದ್ದೇಳು ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ಕಾವೇರಿ ಆಗ ಅಗಸ್ತ್ಯ ಎದ್ದು ನಿಂತ್ಕೊಳ್ತಾನೆ. ಆಗ ಕಾವೇರಿ ನೀನೇ ದುರ್ಗಿ ಅನ್ಕೋ, ಹಿಂಗೆ ನಡ್ಕೊಂಡು ಬರ್ತಿದ್ಯಾ, ಈ ಕಡೆಯಿಂದ ಲಾರಿ ಗುಯ್ ಅಂತ ಬರ್ತಾ ಇರುತ್ತೆ, ಬಂತು ಬಂತು ಅಂತ ಹೇಳ್ಬಿಟ್ಟು ದಿಂಬನ್ನ ಅವನು ಹೊಟ್ಟೆಗೆ ಎಸಿತಾಳೆ. ಆಗ ಅಗಸ್ತ್ಯ ಅಮ್ಮ ಅಂತ ಹೇಳ್ಬಿಟ್ಟು ಕಿರ್ಚ್ಕೊತಾನೆ. ಆಗ ಕಾವೇರಿ ನಾನು ಹೀಗೆ ಅಮ್ಮ ಅಂತ ಹೇಳ್ಬಿಟ್ಟು ಕಿರ್ಚ್ಕೊಂಡಿದ್ದು ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ ನೀನು ದುರ್ಗಿ ಅಲ್ಲ ರಾಕ್ಷಸಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ನೆಕ್ಸ್ಟು ಕಾವೇರಿ ಅಗಸ್ತ್ಯನ ಹಿಂದೆ ಹಿಂದೆ ಬರ್ತಾ ಏನು ಹೇಳ್ದೆ ನೀನು ಅಂತ ಹೇಳ್ಬಿಟ್ಟು ಕೇಳ್ತಿರ್ತಾಳೆ. ಆಗ ಅಗಸ್ತ್ಯ ಏನೂ ಇಲ್ಲ ಅಂತ ಹೇಳ್ತಾನೆ. ಆಗ ಕಾವೇರಿ ಹಾಗೆ ಬಾ ದಾರಿಗೆ, ಆ ಲಾರಿಯವನೇನಾದರೂ ನನ್ನ ಕೈಗೆ ಸಿಗಬೇಕು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಗಸ್ತ್ಯ ಏನು ಸಿಗ್ದು ತೋರಣ ಕಟ್ಬಿಡ್ತೀಯ ಸಿಕ್ಕಿದ್ರೆ ಅಂತ ಹೇಳ್ತಾನೆ. ಹಾಂ ಅದನ್ನೇ ಮಾಡ್ತೀನಿ ಅವನೇನಾದರೂ ಸಿಕ್ಕಿದ್ರೆ ಅಂತ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಕಾವೇರಿ ಅಲ್ಲಿಗೆ ಬಂದು ಅಗಸ್ತ್ಯ ಅಮ್ಮ ಅಂತ ಹೇಳ್ಬಿಟ್ಟು ಕೂಗ್ದಾಗಾಯ್ತು, ಏನಾಯ್ತು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಕಾವೇರಿ ಇಲ್ಲಿ ಇಬ್ರು ಮಾತಾಡ್ಬೇಕಾದ್ರೆ ಮಧ್ಯೆ ಬರಬಾರ್ದು ಅಂತ ಗೊತ್ತಾಗಲ್ವಾ ಅಂತ ಹೇಳ್ಬಿಟ್ಟು ಅಂಬಿಕಾ ಕೇಳ್ತಾಳೆ. ಆಗ ಅಗಸ್ತ್ಯ ಮಾಮ್ ಹತ್ರ ಇನ್ನೊಂದ್ಸಲ ಹೀಗೆಲ್ಲ ಮಾತಾಡಬೇಡ ಅಂತ ಹೇಳ್ಬಿಟ್ಟು ಹೊರಟೋಗ್ತಾನೆ. ನೆಕ್ಸ್ಟು ಅಂಬಿಕಾ ಕಾವೇರಿ ಬಾಯಿಲಿ ಅಂತ ಹೇಳ್ತಾಳೆ. ಆಗ ಕಾವೇರಿ ನಾನು ದುರ್ಗಿ, ಕಾವೇರಿ ಅಲ್ಲ ಅಂತ ಹೇಳ್ತಾಳೆ. ಆಗ ಅಂಬಿಕಾ ಸರಿ ಆಯಿತು ನೀನು ದುರ್ಗಿನೇ ಆಯಿತಾ, ಸರಿ ತಗೋ ನಿನಗೋಸ್ಕರ ಬಾದಾಮ್ ಹಾಲು ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ತಾಳೆ. ಆಗ ಕಾವೇರಿ ಸ್ವಲ್ಪ ಕುಡಿದು ನಿಜ ಹೇಳು ಇದಕ್ಕೆ ಏನು ಮಿಕ್ಸ್ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಅಂಬಿಕಾ ಬಾದಾಮ್ ಪೌಡರ್ ಅಷ್ಟೇ ಅಂತ ಹೇಳ್ತಾಳೆ. ಆಗ ಕಾವೇರಿ ಸರಿ ಆಯಿತು ಬಾದಾಮ್ ಪೌಡರ್ ಮಿಕ್ಸ್ ಮಾಡಿದ್ಯಾ ನೀನು ಅನ್ನೋದಾದರೆ ನಾನೊಬ್ಬಳೇ ಕುಡಿದ್ರೆ ನಿನಗೂ ಬೇಜಾರಾಗುತ್ತಲ್ವ, ನೀನು ಸ್ವಲ್ಪ ಕುಡಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಅಂಬಿಕಾ ನನಗೆ ಹಾಲು ಅಂತಂದರೆ ವಾಕರಿಕೆ ಬರುತ್ತೆ, ನಾನು ಕುಡಿಯಲ್ಲ, ನೀನು ಕುಡಿ ಅಂತ ಹೇಳ್ತಾಳೆ. ಆದರೂ ಕೂಡ ಕಾವೇರಿ ಬಲವಂತ ಮಾಡಿ ಅಂಬಿಕಾಗೆ ಚಿಲ್ಲಿ ಪೌಡ್ರ್ ಮಿಕ್ಸ್ ಮಾಡಿದಂಥದ್ದನ್ನ ಹಾಲನ್ನ ಕುಡಿಸ್ಬಿಡ್ತಾಳೆ. ಆಗ ಅಂಬಿಕಾ ಖಾರ ಖಾರ ಅಂತ ಹೇಳ್ಕೊಂಡು ಒಳಗಡೆ ಓಡೋಗ್ತಾಳೆ. ನೆಕ್ಸ್ಟು ಅನಿಕಾ ಅಂಬಿಕಾ ಹತ್ರ ಬರ್ತಾಳೆ. ಬಂದು ನೀವ್ಯಾಕೆ ಮಮ್ಮಿ ಹೀಗಾಡ್ತಾ ಇದ್ದೀರಾ, ಹಾಲು ಕುಡ್ದಿದ್ದು ಕಾವೇರಿ ತಾನೆ ಅಂತ ಕೇಳ್ತಾಳೆ. ಆಗ ಹಾಲು ಕುಡಿಲಿಲ್ಲ ಕಣೆ, ಆ ಮನೆ ಹಾಳಿ ನನಗೆ ಕುಡಿಸ್ಬಿಟ್ಲು ಅಂತ ಹೇಳ್ತಾಳೆ. ಖಾರ ತಡ್ಕೊಳಕ್ಕಾಗ್ತಾ ಇಲ್ಲ, ಬಾ ನೀರು ಕೊಡು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಹಾಗೆ ಅನಿಕಾ ನೀರು ತಗೊಂಡು ಕೊಡಲಿಕ್ಕೆ ಅಂತ ಜಗ್ ತೊಗೊಳ್ತಾಳೆ. ಜಗ್ನೆ ಕಿತ್ಕೊಂಡು ಅಂಬಿಕಾ ನೀರು ಕುಡಿತಾ ಇರ್ತಾಳೆ. ಹಾಗೆ ನಾನು ತೋಡಿದ ಹಳ್ಳಕ್ಕೆ ನಾನೇ ಬಿದ್ದಂಗಾಯ್ತಲ್ಲೇ ಅಂತ ಹೇಳ್ತಿರ್ತಾಳೆ. ನೀವ್ಯಾಕೆ ಕುಡಿಯೋಕೆ ಹೋದ್ರಿ ಮಮ್ಮಿ ಆ ಹಾಲನ್ನ ಅಂತ ಹೇಳ್ಬಿಟ್ಟು ಅನಿಕಾ ಕೇಳ್ತಾಳೆ. ಆಗ ನಾನು ಯಾಕೆ ಕುಡಿಯೋಕೆ ಹೋಗಲಿ, ಅವಳೇ ನನ್ನನ್ನು ಬಾಯಿ ಹಿಡ್ದು ಉಯ್ದ್ಬಿಟ್ಲು ಬಾಯಿ ಒಳಗಡೆ ಅಂತ ಹೇಳ್ತಾಳೆ. ನೆಕ್ಸ್ಟು ಅಗಸ್ತ್ಯ ಕಾವೇರಿ ಹತ್ರ ಬಂದು ನೀನು ಮಾಡಿದ್ ಸರಿನಾ ಅಂತ ಕೇಳ್ತಾನೆ. ಆಗ ನಾನೇನು ಮಾಡಿದೆ ಅಂದ್ಬಿಟ್ಟು ಕಾವೇರಿ ಕೇಳ್ತಾಳೆ. ಆಗ ಅಗಸ್ತ್ಯ ಮಾಮ್ಗೆ ಫೋರ್ಸ್ಫುಲಿ ಹಾಲು ಕುಡಿಸಿದ್ದು ಸರಿನಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಕಾವೇರಿ ಸಖತ್ತಾಗಿತ್ತಲ್ವ ಖಾರ ಖಾರವಾಗಿ ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ ಮಾಡೋದೆಲ್ಲ ಮಾಡಿ ಇಲ್ಲಿ ಬಂದು ತಮಾಷೆ ಮಾಡ್ತಾ ಹೇಳಿ ಇದೆಯಾ, ಅಂತಾನೆ. ಆಗ ಕಾವೇರಿ, ಆ ಯಮ್ಮ ನನಗೆ ಕುಡ್ಸೋಕೆ ಬಂದ್ಲು, ದೊಡ್ಡವ್ರು ಹೇಳಿಲ್ವಾ ಮಾಡಿದ್ದುಣ್ಣೋ ಮಾರಾಯ ಅಂತ ಹೇಳ್ಬಿಟ್ಟು, ಹಾಗೆ ಅವ್ರು ಮಾಡಿದ್ದು ಅವರೇ ಅನುಭವಿಸ್ಬೇಕು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅನಿಕಾ ಬರ್ತಾಳೆ ಅಲ್ಲಿಗೆ. ಕಾವೇರಿನ ನೋಡಿ, ನಾನು ಮಾಮ್ಗೆ ಚಿಲ್ಲಿ ಪೌಡರ್ ಹಾಕಿರೋ ಹಾಲು ಕುಡಿಸ್ತೀನಿ ನಿನ್ನ ಏಯ್ ಅಂತ ಹೇಳ್ಬಿಟ್ಟು ಕೈ ಎತ್ತುತ್ತಾಳೆ ಹೊಡಿಲಿಕ್ಕೆ ಅಂತ. ಆಗ ಕಾವೇರಿ ಅವಳು ಎರಡು ಕೈಗಳನ್ನು ತಿರುವಿ ಕಾಲಿನ ಮೇಲೆ ಕಾಲಿಟ್ಟು ತುಳಿತಾಳೆ. ಆಗ ಅಗಸ್ತ್ಯ ಅನಿಕಾನ ಕಾವೇರಿಯಿಂದ ಬಿಡಿಸ್ತಾನೆ. ಆಗ ಅನಿಕಾ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ ನಾನು, ನೋಡು ಏನು ಮಾಡ್ತೀನಿ ಅಂತ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ನೆಕ್ಸ್ಟ್ ಅಗತ್ಯ, ನಮ್ಮ ಮನೆಯವ್ರ ಮೇಲೆ ಇನ್ನೊಂದ್ಸಲ ಕೈ ಮಾಡೋದೆಲ್ಲ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ, ಏನು ಮಾಡ್ತೀನಿ ನೋಡು ಅಂತ ಹೇಳ್ತಿರ್ತಾನೆ. ಆಗ ಕಾವೇರಿ, ಏನು ಮಾಡ್ತೀಯ ಮಾಡ್ಕೊ ಹೋಗಯ್ಯ, ಈ ದುಡ್ಗಿ ಹತ್ರ ನಿನ್ನ ಆಟ ಎಲ್ಲ ನಡೆಯಲ್ಲ, ಬಂದ್ಬಿಟ್ಟ ದೊಡ್ಡದಾಗಿ ಏನೋ ಅಂತ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಅಗಸ್ತ್ಯ ಅಲ್ಲಿಂದ ಹೊರಟೋಗ್ತಾನೆ. ನೆಕ್ಸ್ಟ್ ಕಾವೇರಿ ಸೋಫಾ ಮೇಲೆ ಕುಳಿತಿರ್ತಾಳೆ. ಆಗ ಅಲ್ಲಿಗೆ ಶ್ರೀಕಾಂತ್ ಹಾಗೆ ನಾಣಿ ಬರ್ತಾರೆ. ಆಗ ಕಾವೇರಿ, ನಿಮಗೆ ಡಾನ್ಸ್ ಬರುತ್ತಾ ಅಂತ ಹೇಳ್ಬಿಟ್ಟು ನಾಣಿನ ಕೇಳ್ತಾಳೆ. ಆಗ ನಾಣಿ ಬರಲ್ಲ ಮೇಡಮ್ ಅಂತ ಹೇಳ್ತಾನೆ. ಆಗ ಕಾವೇರಿ, ತಲೆ ಕೆಡಿಸ್ಕೊಬೇಡಿ, ನಾನು ನಿಮ್ಗೆ ಹೇಳ್ಕೊಡ್ತೀನಿ ಡಾನ್ಸ್ನ ಅಂತ ಹೇಳ್ಬಿಟ್ಟು ಡಾನ್ಸ್ ಮಾಡೋಕೆ ಅಂತ ಹೇಳ್ಬಿಟ್ಟು ಶುರು ಮಾಡ್ತಾನೆ. ಅಷ್ಟರಲ್ಲಿ ಅಗಸ್ತ್ಯ ಬಂದು, ಸ್ಟಾಪ್ this, ಏನು ನಡೀತಾ ಇದೆ ಇಲ್ಲಿ ಅಂತ ಹೇಳ್ತಾನೆ. ಆಗ ಕಾವೇರಿ, ಈ ದೂದ್ ಪೆಡಗೆ ಕಿವಿ ಕೇಳಲ್ಲ ಅಂದ್ಕೊಂಡಿದ್ದೆ, ಕಣ್ಣು ಕಾಣಲ್ವಾ ಅಲ್ಲ, ಸಂತೆ ಅಂತೆ ಸಂತೆ ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ, ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ, ಇದನ್ನು ಇಲ್ಲಿಗೆ ನಿಲ್ಸ ನಿಲ್ಲಿಸಿದ್ರೆ ಸರಿ, ಇಲ್ಲಾಂದರೆ ಅಂತ ಹೇಳ್ತಾನೆ. ಆಗ ಕಾವೇರಿ, ಇಲ್ಲಾಂದರೆ ಏನು ಹೊಡಿತೀಯಾ, ಹೊಡಿ ನೋಡೋಣ ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ ಅಲ್ಲಿಂದ ಹೊರಟೋಗ್ತಾನೆ. ನೆಕ್ಸ್ಟು ಪ್ರಮೋದಾದೇವಿ ಗಿಡಗಳಿಗೆ ನೀರಾಕ್ತಾ ಇರ್ತಾಳೆ. ಆಗ ಅಗಸ್ತ್ಯ ಅಲ್ಲಿಗೆ ಬಂದು ಪಮ್ಮಿ ಅಂತ ಹೇಳ್ಬಿಟ್ಟು ಕೂಗ್ತಾನೆ. ಆಗ ಪ್ರಮೋದಾದೇವಿ ಅವರು ಏನಾಯಿತು ಅಗಸ್ತ್ಯ ಅಂತ ಹೇಳಿ ಕೇಳ್ತಾರೆ. ಆಗ ಅಗಸ್ತ್ಯ, ನನಗೆ ಅಲ್ಲಿ ಪ್ರಾಣ ಹೋಗ್ತಾ ಇದೆ, ಅವಳು ಯಾವುದೋ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಸಾಂಗ್ ಹೇಳ್ಕೊಂಡು, ಸ್ವಲ್ಪನೂ ಡೀಸೆನ್ಸಿ ಇಲ್ಲ ಅವಳಿಗೆ ಅಂತ ಹೇಳ್ತಾನೆ. ಆಗ ಪ್ರಮೋದಾದೇವಿ ಅವರು, ಅವಳಿಗೆ ಹಳೇದೆಲ್ಲ ನೆನಪಿಲ್ಲ, ಅದಕ್ಕೆ ಅವಳು ಹೀಗೆ ಆಡ್ತಾ ಇದ್ದಾಳೆ, ಇಂಥ ಟೈಮ್ನಲ್ಲಿ ನೀನು ಗಂಡ ಆಗಿ ಅವಳಿಗೆ ಸಪೋರ್ಟಿವ್ ಆಗಿರಬೇಕು ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ, ಇವಳು ಕಾವೇರಿ ಅಲ್ಲ, ಕಾವೇರಿ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಆಗ ಶಶಿಕಾಂತು, ಕಾವೇರಿ ಅಲ್ಲ ಅಂತ ನೀನು ಹೇಗೆ ಹೇಳ್ತೀಯಾ ಅಂತ ಹೇಳ್ತಾನೆ. ಆಗ ಅಗಸ್ತ್ಯ, ನಾನೇ ಅವಳನ್ನ ಅಂತ ಅಂತ ಹೇಳ್ಬಿಟ್ಟು ಅರ್ಧಕ್ಕೆ ಮಾತು ನಿಲ್ಲಿಸ್ತಾನೆ. ಆಗ ಶಶಿಕಾಂತು ಹಾಗೆ ಪ್ರಮೋದಾದೇವಿ ಇಬ್ಬರು ಶಾಕ್ ಆಗ್ತಾರೆ ಅಗಸ್ತ್ಯ ಮಾತಾಡಿದ್ನ ಕೇಳಿಸ್ಕೊಂಡು. ನೆಕ್ಸ್ಟು ಕಾವೇರಿ ಯಾರ್ದೋ ಹತ್ರ ಮಾತಾಡ್ತಾ ಇರ್ತಾಳೆ ಫೋನಲ್ಲಿ, ರಾತ್ರಿ ಹನ್ನೆರಡು ಗಂಟೆ ಅಷ್ಟರಲ್ಲಿ ನಾನು ಅಲ್ಲಿರ್ತೀನಿ ಅಂತ ಹೇಳಿಬಿಟ್ಟು ಅದನ್ನು ಕ ಅಂಬಿಕಾ ಕೇಳಿಸ್ಕೊಳ್ತಾಳೆ. ಹಾಗೆ ನನ್ನ ಅನುಮಾನ ನಿಜ ಆಯಿತು, ಇವಳು ರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲೋ ಹೋಗ್ತಾ ಇದ್ದಾಳೆ, ಅಲ್ಲಿ ಹೋಗಿ ಇವಳ ನಿಜ ರೂಪನ ಹಿಡ್ದಾಕ್ತೀನಿ ಅಂತ ಹೇಳ್ಬಿಟ್ಟು ಅವಳಿಗವಳೆ ಮಾತಾಡ್ಕೊತಾ ಇರ್ತಾಳೆ. ನಂತರ ಅನಿಕಾನ ಕರ್ಕೊಂಡು ರಾತ್ರಿ ಕಾವೇರಿನ ಹುಡುಕೊಂಡು ಹೋಗ್ತಾ ಇರ್ತಾಳೆ. ಹಾಗೆ ನಾಣಿ ಮತ್ತು ಕಾವೇರಿ ಇಬ್ಬರೂ ಇನ್ನೂ ಅಜ್ಜಿ ಬರಲಿಲ್ವಾ ಅಂತ ಹೇಳ್ಬಿಟ್ಟು ಮಾತಾಡ್ಕೊಳ್ತಾ ಇರ್ತಾರೆ. ಅದೇ ಟೈಮ್ಗೆ ಶಶಿಕಾಂತ್ ಹಾಗೆ ಪ್ರಮೋದಾದೇವಿ ಅವರು ಕಾವೇರಿ ಇರೋ ಜಾಗಕ್ಕೆ ಬರ್ತಾರೆ. ಕಾವೇರಿನ ಪಮ್ಮಿ ನೋಡ್ಬಿಟ್ಟು ತಪ್ಕೊಂಡು ಅಳ್ತಾ ಇರ್ತಾರೆ. ಇದನ್ನ ಅಂಬಿಕಾ ಹಾಗೆ ಅನಿಕಾ ನಿಂತ್ಕೊಂಡು ಮರೆನಲ್ಲಿ ನೋಡ್ತಾ ಇರ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. Thank you.